ಹೋಗಬ್ಯಾಡನೇ, ನಿನ್ನ ಮೇಲೆ ನನ್ನ ಪ್ರೀತಿ ಬಾಳ ಐತೆ. ಇವು ಬಾಡೋದರಾಗ ಬಂದು ನೀ ಸೇರೋ, ಇವು ಬಾಡೋದರಾಗ ಬಂದು ನೀನು ಸೇರ. ನಿನ್ನ ಇರುವೆನು ನಿನ್ನ ನೋಡದೆ, ನಿನ್ನ ಹಾರದೆ, ನಿನ್ನ ನೋಡದೆ ಇನ್ನ ಇರಲಾರೆ ನಾನು. ನಿನ್ನ ಮಾತನ್ನು ಕೇಳ, ನಿನ್ನ ಬಿಟ್ಟು ಹೋಗಲಾರೆ ಬಾರ.
ಅರೆ ಆವಲ್ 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 ಆವಲ್.
ಓಹೋ ಪ್ರಿಯ,
ಓ ಅಮ್ಮಯ್ಯ,
ನಾವು ಏನು ಹೇಳಿದರೂ ನೀನು ತಾಯಿ ಎಂದು ಕೇಳುವೆಯಾ?
ಓ ಅಮ್ಮಯ್ಯ, ಜನನೇ,
ಪಾರ್ಥ, ನನ್ನ ಮಾತು ಕೇಳು, ನನ್ನನ್ನು ಇಷ್ಟಪಡು.
ನೀವು ತಾಯಿಯನ್ನು ಭಾವಿಸಿದ ಮಾಡಿದ್ರೆ ಕೇಳೋರು ಮಾತ.
ಪ್ರಿಯ, ಇಡೀ ನನ್ನ ಕೈಯ.
ಎಲ್ಲ ಈ ಪಾಠಕ್ಕೆ, ಎಲ್ಲ ಈ ಪಾಠಕ್ಕೆ ಯಾತಕ್ಕೆ ಮಾತನಾಡುತ್ತ?
ಪ್ರಿಯನೇ, ಈ ರೀತಿ ಮಾತನಾಡುವುದು ನಿನಗೆ ನ್ಯಾಯವಲ್ಲ.
ಎಲ್ಲ ಈ ದಡ್ಡರನ್ನು ಮಗನೆಂದರಿಯದ ಎನ್ನಿಗೆ ಅಡ್ಡ ಬಂದು ಇಂಥ ಗಡ್ಡ ವರ್ಣಗಳನ್ನು ನೋಡಿ ಅದಕ್ಕೆ ನಟಗಳು ನೋಡು.
ನೀನು ನಿನ್ನ ಅಣ್ಣನ ಹೆಂಡತಿಯನ್ನು ಮೋಹಿಸಿದ್ದಕ್ಕಾಗಿ ನಾವು ನಿನ್ನನ್ನು ಮೋಹಿಸಲು ಬಂದೆವು.
ನಮ್ಮ ತಾಯಿ ಪ್ರಕಾರ ಮೈಸೂರು ಮಾತ ಎನ್ನ ಸುಮ್ಮನ ದಾರಿಯನ್ನು ಬಿಡು, ಇಲ್ಲವಾಯಿತೆಂದರೆ ನಿನ್ನ ಬಾಯಿ ಬಾಯಿ ಉಳಿತೀನಿ ಕಂಡಿಯ ಸ್ವರ ಬರುತ್ತದೆ. ಎನ್ನನ್ನು ಯಾತಕ್ಕೆ ಕೊಳ್ಳಾಡಿಸುತ್ತೆ?
ಕಟ್ಗರ್ ಕಣ್ಣು ಮಾರಿ ಕಣ್ಣು ಊರಿ ಮ್ಯಾಲೆ, ಕಟ್ಗರ್ ಕಣ್ಣು ಕುರಿ ಮ್ಯಾಲೆ, ನಿನ್ನ ಕಣ್ಣು ನಮ್ಮ ಮೇಲೆ, ಇವರ ಕಣ್ಣು ನಮ್ಮ ಮೇಲೆ, ಬಾರಾಜ ಪ್ರೀತಿ ಮಾಡುವ. ಮಾರಿ ಕಣ್ಣು ಹೋರಿ ಮ್ಯಾಲೆ, ಕಟ್ಗರ್ ಕಣ್ಣು ಕೋರಿ ಮ್ಯಾಲೆ.
ಮಳೆ ಇಲ್ಲದೆ ಬೆಳೆ ಇಲ್ಲ, ನೀನಿಲ್ಲದೆ ನಾನಿಲ್ಲ. ಬಾರಾಜ ನಾನು ನೀನು ಪ್ರೀತಿ ಮಾಡುವ, ಕೋಟಿ ಕೋಟಿ ಇದ್ರನು ಒಟ್ಟಿ ತಿನ್ನೋದನ್ನನು ಬಾರಾಜ ಪ್ರೀತಿ ಮಾಡುವ. ಮಾರಿ ಕಣ್ಣು ಓರಿ ಮ್ಯಾಲೆ, ಕಟದ ಕಣ್ಣು ಕೋರಿ ಮ್ಯಾಲೆ. ಪ್ರಿಯ, ನಿನ್ನ ದರ್ಪದ ಮಾತುಗಳನ್ನು ಬಿಟ್ಟು ಪ್ರೀತಿಯಿಂದ ಮಾತನಾಡು.
ಓಹೋ ಅಮ್ಮಯ್ಯ,
ಒಲಿದು ಬಂದ ಹೆಣ್ಣನ್ನು ಬೇಡ ಎನ್ನುವುದು ಪುರುಷನಾದ ನಿನಗೆ ಲಕ್ಷಣವಲ್ಲ.
ಓಹೋ ಅಮ್ಮಯ್ಯ,
ಪ್ರಿಯ, ನಿನಗೆ ಶಾಪವನ್ನು ಕೊಡುವು ನೋಡು.
ಎಲ್ಲರೂ ಮನೆಯಲ್ಲಿ.
ಎಲ್ಲ ದುರ್ಮಾರ್ಗನೇ, ನಮ್ಮನ್ನು ಪ್ರೀತಿ ಮಾಡು ಎಂದರೆ ಅಮ್ಮ ಎನ್ನುವೆಯಲ್ಲ,
ಓಹೋ ಅಮ್ಮಯ್ಯ, ಜನಗಳನ್ನು ಏನಂತ ಕರೆಯಬೇಕು ಮಾತ?
ನಾವು ಶಾಪವನ್ನು ಕೊಡುವೆವು.
ನೀವು ಶಾಪ ಕೊಟ್ಟರು ಚಿಂತೆ, ನಾನು ಈ ಕಾರ್ಯಕ್ಕೆ ಕೈ ಮಾತ.
ನಮ್ಮ ಶಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ.
ಕಟ್ಟಿದ ಚಿಂತೆ, ನಾನು ಆ ಕಾರ್ಯಕ್ಕೆ ಕೈ ಹಾಕುವುದಿಲ್ಲ ಮಾತ.
ಶಾಪ
ಶಾಪ ಹಿಡಿ ಕೊಡು.
ಅದೇನಲ್ಲ, ನಿನಗೆ ಸಮಾಧಾನ ಆಗಿಲ್ಲ.
ಓಹೋ ಅಮ್ಮಯ್ಯ, ಇನ್ನ ಆಗಿಲ್ಲಲ್ಲ ಮಾತ.
ಚಳಿ ಚಳಿ ತಾಳೆನು ಈ ಚಳಿಯ, ಓಹೋ ಗೆಳೆಯನ ಬಾರೋ ನೀ ಸನಿಯ, ಓಹೋ ಕಣ್ಣೋ ಕಣ್ಣೋ ಕಲಕಿದರೆ, ನನ್ನ ತೋಳಲು ಬಯಸಿದರೆ, ಹೃದಯಕ್ಕೆ ಹೃದಯ ಬೀಳುತ್ತದೆ, ಮತ್ತೆ ಮತ್ತೆ ಎನ್ನುತ್ತದೆ. ಚಳಿ ಚಳಿ ತಾಳೆನು ಈ ಚಳಿಯ, ಓಹೋ ಗೆಳೆಯನೆ ಬಾರೋ ನೀ ಸನಿಯ, ಓಹೋ. ಪ್ರಿಯ, ಈಗಲಾದರೂ ಸಮಾಧಾನವಾಯಿತೆ?
ಅಮ್ಮಯ್ಯ, ಅನ್ಯರ ಮನೆಯಲ್ಲಿ ಎಣ್ಣೆ ಚಿಂತೆ ಅಲ್ಲ, ಕರೆದ ಇಲ್ಲ.
ನಮ್ಮಂತೆ ಬಳೆಗಳನ್ನು ತಟ್ಟುಕೊಂಡು ಸೀರೆಯನ್ನು ಉಟ್ಟುಕೊಂಡು
ಎಲ್ಲ ಧರ್ಮ ಸೇವೆ ಬಿಟ್ಟರೆ
ನಮ್ಮ
ಧರ್ಮಜ ರೆಡಿ ಆಗಿರ್ಬೇಕು. ಧರ್ಮಜ.
ಇಷ್ಟ.
ಎಲ್ಲ ಧರ್ಮ ಎಂದು ಲೋಕಕ್ಕೆ ಹೋಗತ್ತಿಗೆ ದಾರಿಯನ್ನು ಬಿಡಿದಮ್ಮ. ಓಹೋ ಅಮ್ಮಯ್ಯ, ಜನನ,
ಅಹೋ ನಲ್ಲನೇ,
ನಾನು ಎಷ್ಟು ಬೇಡಿದರೂ ನಿಮಗೆ ಅರ್ಥವಾಗುತ್ತಿಲ್ಲ. ಓಹೋ ಅಮ್ಮಯ್ಯ, ನಿಮಗೆ ಒಂದು ನೀತಿಯನ್ನು ಹೇಳುತ್ತೇನೆ, ಚಿತ್ತ ಬಿಟ್ಟು ಕೇಳ. ಓಹೋ ಅಮ್ಮಯ್ಯ, ಆಕಾಶಕ್ಕೆ ಕಂಬ ಎಟ್ಟರೆ ನಿಲುಕವಾದ ಆ ದೀಪಂತೀರ.
ಓ ಅಮ್ಮಯ್ಯ, ಈ ಪಾರ್ಥನ ಮನಸ್ಸು ನೀವು ಗೆಲ್ಲಬಹುದೇ? ಓ ಜನನಿ, ಓ ಅಮ್ಮ ತಾಯಿಯವರ, ಓ ಅಮ್ಮಯ್ಯ,
ಕುಮಾರ,
ಅಣ್ಣನ ಮನೆಯಲ್ಲಿ ಎಣ್ಣಾಗಿದ್ದರೆ ಚಿಂತೆ ಇಲ್ಲ, ಕರೆದ ಮಳೆ ಬಿಟ್ಟು ನಾಚಿಕಿಲ್ಲ.
ಹಾ,
ಓಹೋ ಅಮ್ಮಯ್ಯ,
ಹೇಳಿಲ್ಲ ಅದು ಮತ್ತೆ.
ಎನ್ನ ದೇವಸ್ಥಾನ ಬಿಟ್ಟರು ನಮ್ಮ ಹಿಂದಿನ ಲೋಕಕ್ಕೆ ಹೋಗತೀನಿ, ದಾರಿಯನ್ನು ಬಿಡಿರಮ್ಮ.
ಕುಮಾರ,
ನೀವು ಕೊಟ್ಟ ಶಾಪವನ್ನು ಒಂದು ವರ್ಷ ಪರ್ಯಂತರಿಸಿದರೆಂದು ಅನುಗ್ರಹಿಸಬೇಕಾಯಿತು.
ಹಾ ಕುಮಾರ, ಒಂದು ವರ್ಷ.
ಓಹೋ ಅಮ್ಮಯ್ಯ, ನಿಮಗೆ ಶರಣಾಗತನಾಗಿ ಬೇಡಿಕೊಳ್ಳುತ್ತೇನೆ, ಹೋಗಿ ಬರ್ತೇನೆ. ಎಲ್ಲ ಅಪ್ಪಣೆಯನ್ನು ಕೊಡಿರಮ್ಮ. ಹಲೋ, ಫೋಟೋ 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 ಫೋಟೋ. ಅಲ್ಲ ಅಲ್ಲ, ಯಾರು ಬೈಜಾರ್ ಬೇರೆ ಹಂಗೆ ಬೇರೆ ಅಂತಪ್ಪ, ಹಂಗೆ ಬೇರೆ ಬೇರೆ ಸರಿ ಸರಿ.
ಧರ್ಮಜ, ಧರ್ಮರಾಜ, ಬೇಗನೆ ಬರ್ಬೇಕಾ ಧರ್ಮಜ? ಧರ್ಮರಾಜ.